ನಾನು ಕೈವಾಡ ಇದ್ದು ನಾನು ಇನ್ವಾಲ್ವ್ಮೆಂಟ್ 100ಕ್ಕೆ 100 ಅವ್ರು ಹೇಳೋದು ಮುಂಚೆ ನಾನು ಕೊಡ್ತೀನಿ. ಹೇಳೋದು ಮುಂಚೆ. ನಾನು ಬೇರೆಯವ್ರ ಥರ ಅಲ್ಲ, ನಾನು ಬೇರೆಯವ್ರ ಥರ ರಾಜಕಾರಣಿ ಅಲ್ಲ. ಬರೇ ಮೊದಲೇ ಬಾರಿ ನಾನು 2007ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇರುವಾಗ ನಾನು ಮೊದಲೇ ಬಾರಿ ಅವಕಾಶ ಸಿಕ್ತು, ಮಂತ್ರಿ ಆಗಿದೆ ನಾನು. ಫಸ್ಟ್ ಬಾರಿ MLA, first ಬಾರಿ ಮಂತ್ರಿ ಆಗಿದೆ. ಈಗ ಮಂತ್ರಿ ಆಗಿ ಎಷ್ಟು ಸರ್ಕಸ್ ಮಾಡ್ತಾರೆ ತಮಗೆಲ್ಲ ಗೊತ್ತಿದೆ. ನಾನು ಮಂತ್ರಿ ಆಗಿದ್ದಿ 6 ತಿಂಗಳಲ್ಲಿ ಕುಮಾರಸ್ವಾಮಿ ಒಂದು ಕಾರ್ಯಕ್ರಮ ಬಂದಿಲ್ಲ ಅಂತ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟವ್ ನಾನು. ಬರೇ ಒಂದು ಕಾರ್ಯಕ್ರಮ ಬೆಂಗಳೂರಲ್ಲಿ ಇಟ್ಕೊಂಡು ಒತ್ತಡ ಇರ್ತದೆ, ಬೇರೆ ಕಾರ್ಯಕ್ರಮ ಇರ್ತದೆ, ಏನೂ ಕಾರ್ಯಕ್ರಮ ಇಲ್ಲ, ಮನೆಯಲ್ಲಿ ಇಟ್ಕೊಂಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ರಾಜೀನಾಮೆ ಕೊಟ್ಟವ್ ನಾನು. ನಾನು ಇದಕ್ಕೆಲ್ಲ ಅನ್ಕೊಂಡು ಕೂತ್ಕೊಂಡವನಲ್ಲ.
ಈಗ ಅಪೋಸಿಷನ್ ಪಾರ್ಟಿಯವರು ಕೂಡ ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡ್ತಿದ್ದಾರೆ, ನೀವು ರಾಜೀನಾಮೆ ಕೊಡ್ತೀರಾ?
ಸರ್, ನಾನು ಹೇಳ್ದಲ್ಲ, ನನ್ನ ಕೈ ಹೊಡೆದ್ರೆ 100ಕ್ಕೆ 100 ಅವ್ರು ಹೇಳೋದು ಬೇಕಾಗಿಲ್ಲ, ನಾನೇ ಕೊಡ್ತೀನಿ. ನನಗೆ ನನ್ನ ಕಾನ್ಫಿಡೆನ್ಸ್ ಇದೆ, ನಾನು ಇಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ನನ್ನ ಕಾನ್ಫಿಡೆನ್ಸ್ ಇದೆ ನನಗೆ. ಅದು ಯಾರು ಹೇಳ್ತಾ ಇಲ್ಲ, ಎಷ್ಟು ಸತಿ ಹೇಳ್ತಾರೆ ಸರ್? ಅಲ್ಲಿ ಬಡವ್ರು ತಗೋ ದುಡ್ಡು ತಗೊಳದ ಸರ್, ತೋ ಯಾರನ್ನ ಎನಿಬಡಿ. ನಾನು ಹೇಳ್ತಾ ಇಲ್ಲ, ನಾನು ಸತ್ಯ ಹರಿಶ್ಚಂದ್ರ ಅಲ್ಲ ಅಂತಾನು ಹೇಳ್ತಾ ಇದ್ದೀನಿ ನಾನು.
ಸರ್, ಮತ್ತೆ ಯಾಕೆ ಮಾಡಿದಾರೆ ಆ ಅಲಿಗೇಷನ್ ನಿಮ್ ಪ್ರಕಾರ?
ಬೇಳೂರು ಗೋಪಾಲಕೃಷ್ಣನು ಕೂಡ ಅದಕ್ಕೆ ಆಡ್ ಆನ್ ಆಗಿ ಮಾಡ್ತಾರೆ.
ಅವ್ರವ್ರ ಅಭಿಪ್ರಾಯ ಕೇಳಿ, ನಾನು ಒಂದು ನಿಮಿಷ, ಅವ್ರ ಅಭಿಪ್ರಾಯ ಅವ್ರು ಹೇಳಿದಾರೆ, ದೊಡ್ಡವರು ಅವರು ಹೇಳಿದ್ದಾರೆ, ಹೇಳ್ಕೊಳ್ಳಿ.
ನಿಮ್ಗೂ ಅವ್ರು ಏನಾದ್ರು ಡಿಫರೆನ್ಸಸ್ ಇದೆಯಾ?
ಸರ್, ಹೇಳೋದೊಂದ್ ಕಡೆ, ಒಂದು ಖಾಸಗಿ ಕಾನ್ವರ್ಸೇಷನ್ ಮೀಡಿಯಾಗೆ ಲೀಕ್ ಆಗುತ್ತೆ ಅಂದ್ರೆ ಸರ್ಕಾರಕ್ಕೆ ನಿಮ್ಗೆ ಎಂಬಾರಸ್ಮೆಂಟ್ ಮಾಡ್ಬೇಕು ಅಂತಾನೆ ಅಲ್ವಾ? ಇದ್ರ ಅರ್ಥ ಏನು?
ಅದು ಬಸ್ಸು ಈಗ ನಾ ಏನಂತ ನಾನು ಹೇಳ್ತಾ ಇಲ್ವಾ, ಅವ್ರ ಆಡಿಯೋ ಅವ್ರದ್ದೇ, ಅವರೇ ಹೇಳಿದ್ದಾರೆ.
ಅವ್ರು ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಅವ್ರ ಆಡಿಯೋ. ಅವ್ರ ಆಡಿಯೋ ಇದೆ.
ನಾನು ಇವತ್ತು ಕರ್ಸವ್ರು ಮಾತಾಡ್ತಿದ್ದೀನಿ ಅಂದ್ರೆ ಯಾರಂತ ಹೇಳಲಿ, ಅವರು ಹೇಳ್ಬೇಕು ತಾನೆ.
ಬಟ್ ಮಾಧ್ಯಮಕ್ಕೆ ತಪ್ಪಲ್ವಾ ಸರ್?
ಈಗ ನಾನು ಸಚಿವ ಆಗಿದ್ದೀನಿ, ನನ್ಗೆ ಹೇಳ್ಬೇಕು ತಾನೆ. ಇಂಥವ್ರ ಪಂಚಾಯತಿ ಅವ್ರು, ಪಂಚಾಯತ್ ಅವ್ನು ಯಾರು ತಗೊಂಡ್ ಬಂದಿದ್ದಾರೆ, ಅವ್ನು ಇರ್ತಾನೆ ಅಧ್ಯಕ್ಷ, ಅವ್ನು ಕರ್ಕೊಂಡ್ಬಂದು ಯಾರು ದುಡ್ಡು ತಗೊಂಡ್ ಹೋಗಿದ್ದಾರೆ ಅಂತ ಹೇಳ್ಬೇಕಾರೆ. ಅವ್ರು ಬಂದು ಹೇಳ್ರೆ ಇಂಥವ್ರು ತಗೊಂಡಿದ್ದಾರೆ ಅಂದ್ರೆ 24 ಗಂಟೆಯಲ್ಲಿ ನಾನು ಕ್ರಮ ತಗೊಳ್ತೀನಿ, ವಿದಿನ್ 24 ಅವರ್ಸ್.